Namaskar snehitare, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. Welcome back to our channel. ಸ್ನೇಹಿತರೆ, ಇವತ್ತು ಅರ್ಲಿ ಮಾರ್ನಿಂಗ್ಗೆ ನನ್ನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಸ್ ಯೂಸ್ವಲ್ ಹೊರಗಡೆ ಬಂದ ತಕ್ಷಣ ಬನ್ನಿ ತಾಯಿಗೆ ಒಂದು ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ನನ್ನ ಡೇನ ಸ್ಟಾರ್ಟ್ ಮಾಡೋದು. ನೋಡ್ಬೋದು, ಯಾರೂ ಎದ್ದಿಲ್ಲ ಇನ್ನು. ಸೊ ಸ್ವಲ್ಪ ಬೆಳಕಾಗಿದೆ. ಇದು 6 o'clock ಆಗಿತ್ತು ನಾನು ಎದ್ದಾಗ. ಇವತ್ತು ಎಲ್ಲ ಒಳಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ರಂಗೋಲಿ ಎಲ್ಲ ಹಾಕಿ, ಅದು ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಎಲ್ಲ ಕೆಲಸ ಹೊರಗಡೆ ಮುಗಿಸೋಷ್ಟರಲ್ಲಿ ಬೆಳಗ್ಗೆ ಆಗಿಬಿಟ್ಟಿತ್ತು. ಅಷ್ಟಕ್ಕೆ ಹೊರಗಡೆನೂ ಒಳಗಡೆನೂ ನಾನು ನೀರು ಕಾಸೋದಕ್ಕಂತ ಇಟ್ಕೊಂಡಿದ್ದೆ. ನೈಟೇ ಎಲ್ಲ ಕ್ಲೀನ್ ಮಾಡಿಕೊಂಡು ಮಲಗಿದ್ದೆ ನಾನು. ಪಾತ್ರೆಗಳನ್ನೆಲ್ಲ ನೈಟೇ ಕ್ಲೀನ್ ಮಾಡ್ಕೊಂಡಿದ್ದೆ. ಗ್ಯಾಸ್ ಸ್ಟವ್ ಮತ್ತು ಆಮೇಲೆ ಕೌಂಟರ್ ಟಾಪ್ ಎಲ್ಲನೂ ನೈಟೇ ನಾನು ಕ್ಲೀನ್ ಮಾಡಿಕೊಂಡು ಮಲಗಿದ್ದೆ. ಸೊ ನನಗೆ ಮಾರ್ನಿಂಗ್ ಅಡುಗೆ ಮಾಡೋದಕ್ಕೆ ಈಸಿ ಆಗಬೇಕಂತೇಳಿ ನಾನು ನೈಟೇ ಆಲ್ಮೋಸ್ಟ್ ಆಲ್ ನೈಟೇ ಕ್ಲೀನ್ ಮಾಡಿಕೊಂಡು ಮಲಗೋದು. ಎಲ್ಲೋ ಒಂದು ಸ್ವಲ್ಪ ಬೇಜಾರಾಗಿದ್ದರೆ, ಸುಸ್ತಾಗಿದ್ದರೆ ಮಾತ್ರನೇ ಹಾಗೆ ಮಲಗಿಬಿಟ್ಟಿರ್ತೀನಿ. ಆ್ಯಸ್ ಯೂಸ್ವಲ್ ಒಂದು ಕಡೆ ಟೀ, ಒಂದು ಕಡೆ ನನಗೆ ಊರು ಬೆಚ್ಚಗಿನ ನೀರು ಅದು ಸ್ವಲ್ಪ ಇಟ್ಕೊಂಡು ಸೊ ಫ್ರೆಶ್ ಅಪ್ ಆಗಿ ಬಂದು ನೈಟೇ ನಾನು ಇಡ್ಲಿ ರುಬ್ಬಿ ಎಲ್ಲ ಇಟ್ಕೊಂಡಿದ್ದೆ. ಸೊ ಇದು ರೇಷನ್ ಅಕ್ಕಿದು. ನನಗೆ ನಾನು ಆಫೀಸ್ಗೆ ಹೋಗಿರ್ತೀನಿ, ಮಮ್ಮಿಗೆ ಹೇಳಿರ್ತೀನಿ ಎಷ್ಟಿಷ್ಟು ಹಾಕು ಅಂತೇಳಿ. ಅದು ವಿಡಿಯೋ ನನಗೆ ಹಾಕ್ಲಿಕ್ಕೆ ಆಗಲಿಲ್ಲ. ಅದು ಏನೇನು ಕ್ವಾಂಟಿಟಿ ಹಾಕಬೇಕಂತ ನಾನು ಹೇಳ್ತೀನಿ. ಸೊ ಈಗ ಬೇಳೆ ಸಾಂಬಾರು, ಇಡ್ಲಿಗೆ ಬೇಳೆ ಸಾಂಬಾರನ್ನ ರೆಡಿ ಮಾಡ್ಕೋತಾ ಇರೋದು. ಬಿಸಿನೀರನ್ನ ಹಾಕ್ಕೊಳ್ಳಿ, ಇಲ್ಲ ನಾರ್ಮಲ್ ವಾಟರ್ ಆದರೂ ಹಾಕ್ಕೊಳ್ಳಿ. ನನಗೆ ಬಿಸಿನೀರು ಇತ್ತು ಅಂತ ಹೇಳಿ ನಾನು ಬಿಸಿನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದಕ್ಕೆ 1 ಕಪ್ಪಷ್ಟು ತೊಗರಿಬೇಳೆನ ತೊಳೆದು ಕ್ಲೀನಾಗಿ ತೊಳ್ಕೊಂಡು ರೆಡಿ ಮಾಡಿಟ್ಟು ಹಾಕಿದ್ದೀನಿ ಕುಕ್ಕರ್ಗೆ. ಸ್ವಲ್ಪ ಅರಿಶಿನ, ಸ್ವಲ್ಪ ಎಣ್ಣೆ, ಅಡುಗೆ ಎಣ್ಣೆ ಹಾಕಿ. ಇಲ್ಲಿ ನಾನು 2 ಟೊಮೊಟೊ ತೊಗೊಂಡಿದ್ದೀನಿ ಬೇಳೆ ಸಾಂಬಾರಿಗೆ. ಬಟ್ ನಾನಿಲ್ಲಿ ಕುಕ್ಕರ್ಗೆ ಒಂದೇ ಟೊಮೊಟೊ ಹಾಕ್ತೀನಿ. ಒಂದು ಒಗ್ಗರಣೆಗಂತ ಇಟ್ಕೊಂಡಿದ್ದೀನಿ. ಒಂದು ಟೊಮೊಟೊನ ಇಲ್ಲಿ ಕುದಿಸೋದಕ್ಕೆ ಅಂತ ಅದ್ರ ಜೊತೆಗೇ ಮಿಕ್ಸ್ ಮಾಡಿ ಹಾಕ್ತಾ ಇರೋದು. ಇನ್ನೊಂದು ಫ್ರೆಂಡ್ಸ್, ಈ ಟೊಮೊಟೊ ಮೇಲೆ ನೋಡೋದಕ್ಕೆ ಚೆನ್ನಾಗಿರುತ್ತೆ, ಒಳಗಡೆ ನೋಡಿದ್ರೆ ಕೆಲವೊಂದು ಸರಿ ಹುಳಗಳು ಇರುತ್ತೆ. ಉದ್ದ ಬೆಳೆದು ಬರುತ್ತೆ ನೋಡಿ, ಉದ್ದ ಉದ್ದ ಹುಳ ಅದಿರುತ್ತೆ. ಸ್ವಲ್ಪ ನೋಡ್ಕೊಂಡು ಹಾಕೋಬೇಕು ಫ್ರೆಂಡ್ಸ್, ಹಾಗೆ ಮಾತ್ರ ಹಾಕಲೇಬಾರ್ದು. ಸೊ ಈ ಕಡೆ ಕುಕ್ಕರ್ನ ರೆಡಿ ಮಾಡಿಕೊಂಡು ಕುಕ್ಕರ್ನ ಬೇಯೋದಕ್ಕೆ ಇಟ್ಟಾಯಿತು. ಮತ್ತು ಇದಕ್ಕೆ ಏನೇನು ಒಗ್ಗರಣೆಗೆ ಹೆಚ್ಕೋಬೇಕಂತೇಳಿ ಅದ್ರ ಹಿಂದೆನೇ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀನಿ. ಅದೇ ಹೇಳಿದ್ನಲ್ಲ, 1 ಟೊಮೊಟೊ, 2 ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಆಮೇಲೆ ನಾನು ಹೇಳಿದ್ನಲ್ಲ ಇಡ್ಲಿಗೆ, ರೇಷನ್ ಅಕ್ಕಿ ಇಡ್ಲಿಗೆ ಯಾವ ಹದದಲ್ಲಿ ನಾವು ಹಾಕಬೇಕಂತೇಳಿ. ಸೊ ನಾನು 2 ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ದು ಗ್ಲಾಸು. 2 ಗ್ಲಾಸಷ್ಟು ಅಕ್ಕಿ, ಅದರದ್ದು ಮುಕ್ಕಾಲು ಭಾಗದಷ್ಟು ಉದ್ದಿನಬೇಳೆ, ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸಾಬುದಾನಿ, ಜಾಸ್ತಿ ಏನು ಬೇಡ, ಒಂದು ಕೈ ಅಳತೆಲಿ ಒಂದು ಸ್ವಲ್ಪ ಹಾಕಿ, ಜಾಸ್ತಿ ಏನು ಬೇಕಾಗಿಲ್ಲ. ಸೊ ಇಷ್ಟನ್ನು ನೆನೆ ಹಾಕಿ, ಸೊ ನೈಟ್ ನಾವೇ ಆ್ಯಸ್ ಯೂಸ್ವಲ್ ಮಿಕ್ಸಿಗೆ ಹಾಕ್ಕೋಬೇಕು. ಇನ್ನೊಂದು ಮೇನ್ ಥಿಂಗ್ ಅಂತಂದರೆ, ನಾರ್ಮಲ್ ನಾವು ಉದ್ದಿನಬೇಳೆನ ಫೈನ್ ಪೇಸ್ಟ್ ಥರನೇ ಮಾಡ್ಕೊಳ್ಳಿ. ಆದರೆ ಅಕ್ಕಿ ಮಾತ್ರ ತರ್ತರಿಯಾಗಿರಬೇಕು, ಯಾವುದೇ ಕಾರಣಕ್ಕೂ ಫೈನ್ ಪೇಸ್ಟ್ ಇರಬಾರ್ದು, ತರ್ತರಿಯಾಗಿ ರುಬ್ಕೋಬೇಕು ಅದು. ಮತ್ತು ಉದ್ದಿನಬೇಳೆ ಎರಡನ್ನೂ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಜಾಸ್ತಿ ನೀರನ್ನ ಹಾಕಬೇಡಿ. ಬೆಳಗ್ಗೆ ನಮಗೆ ಎಷ್ಟು ಕ್ವಾಂಟಿಟಿಗೆ ಬೇಕಾಗುತ್ತೆ ನೋಡಿ, ಅಷ್ಟನ್ನ ನೀರನ್ನ ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೋದು. ಹಾಕಿ ನೈಟೇ ನಾನು ಸ್ವಲ್ಪ ನಿಮಗೆ ಬೇಕಂದರೆ ಅಡುಗೆ ಸೋಡಾ ಹಾಕ್ಕೊಳ್ಳಿ, ಇಲ್ಲಾಂದರೆ ತೊಂದರೆ ಏನಿಲ್ಲ, ಅಡುಗೆ ಸೋಡಾ ಹಾಕಬೇಕಂತೇನಿಲ್ಲ, ಅದು ಮೆತ್ತಗೆ ಮೃದುವಾಗಿಯೇ ಬರುತ್ತೆ. ಸೊ ಅದನ್ನು ನೈಟೆಲ್ಲ ರೆಡಿ ಮಾಡ್ಕೊಂಡಿದ್ದೆ ನಾನು. ನಾನು ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ ಹೇಳಿ. ಇವಾಗ ಒಂದು ಹೇಳಿದ್ನಲ್ಲ, ಅದು ಟೊಮೊಟೊ ಒಂದು ಮತ್ತು ಈರುಳ್ಳಿ. ಸೊ ಇದು ರೆಡಿ ಆಯಿತು ಒಗ್ಗರಣೆಗೆ ಅಂಥೇಳಿ. ಇವಾಗ ನೆಕ್ಸ್ಟು ಒಗ್ಗರಣೆನ ಹಾಕ್ಕೊಳ್ಳೋಣ, ರೆಡಿ ಮಾಡ್ಕೊಳ್ಳೋಣ. ಓಕೆ, ಇವಾಗ ಪಾತ್ರೆನ ಇಟ್ಕೊಂಡು ಗ್ಯಾಸ್ ಸ್ಟವ್ ಆನ್ ಮಾಡಿ ಪಾತ್ರೆನ ಇಟ್ಕೊಂಡು ಇದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ ನೋಡಿ, ಸಾಂಬಾರಿಗೆ ಏನೇನು ನಾನು ಹಾಕ್ತೀನಿ ಅಂತ ಹೇಳಿ. ಸೊ ಇದಕ್ಕೆ ಇವಾಗ ಜೀರಿಗೆ ಮತ್ತು ಸಾಸಿವೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯಲಿ, ಎಣ್ಣೆ ಕಾದ್ಮೇಲೆ ಜೀರಿಗೆ, ಸಾಸಿವೆ ಮತ್ತು ನಾನು ಇದಕ್ಕೆ ಸ್ವಲ್ಪ ಮೆಂತೆ ಹಾಕಿದ್ದೀನಿ. ಆಮೇಲೆ ಕರಿಬೇವು, ಸ್ವಲ್ಪನೇ ಮೆಂತೆ, ಜಾಸ್ತಿ ಬೇಡ, ಕೈ ಆಗಿಬಿಡುತ್ತೆ. ಆಮೇಲೆ ಒಂದು ಮೆಣಸಿನ್ಕಾಯಿ, ಆಮೇಲೆ ಇದಕ್ಕೆ ಈರುಳ್ಳಿ, ಸ್ವಲ್ಪ ಈರುಳ್ಳಿ ಕಂದು ಬಣ್ಣ ಬರೋವರೆಗೂ ನಾನು ಫಾಸ್ಟ್ ಇಟ್ಟಿದ್ದೀನಿ ವಿಡಿಯೋನ, ಲೆಂತಿ ಆಗಿಬಿಡುತ್ತೆ ಅಂಥೇಳಿ. ಸೊ ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈರುಳ್ಳಿನ. ಇದಾದಮೇಲೆ ಇದಕ್ಕೆ ಟೊಮೊಟೊನ ಹಾಕಿ, ಟೊಮೊಟೊ ಮೆತ್ತಗಾಗಬೇಕು. ಸೊ ಅದಕ್ಕೆ ಟೊಮೊಟೊ ಹಾಕಿದ ತಕ್ಷಣ ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪು, ನಾವು ಎಂಡಿಗೆ ನಮ್ಗೆ ಎಷ್ಟು ಉಪ್ಪು ಬೇಕನ್ನ ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಬಟ್ ಇಲ್ಲಿ ಸ್ವಲ್ಪ ಉಪ್ಪು ಹಾಕಿ, ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಾದಮೇಲೆ ನಾನು ಬೇಳೆ ಏನು ಕುದಿಸಿದ್ನಲ್ಲ, ಸೊ ಅದನ್ನು ಸ್ವಲ್ಪ ಸ್ಪೂನಲ್ಲಿ ಸ್ಮ್ಯಾಶ್, ಅದು ಆಲ್ರೆಡಿ ಇದಾಗಿ ಬೆಂದಿದೆ, ಚೆನ್ನಾಗಿ ಬಂದಿದೆ, ಫೈನ್ ಪೇಸ್ಟಾಗಿ ಬೆಂದಿದೆ. ಸೊ ಅದನ್ನೇ ಸ್ಪೂನಲ್ಲಿನೇ ಸ್ವಲ್ಪ ರುಬ್ಕೋಬೇಕಾಗತ್ತೆ ಬೇಳೆನ. ಅದು ರುಬ್ಬಿದಾದಮೇಲೆ ಸೊ ಇದಕ್ಕೆ ಇವಾಗ ನಾನು ಧನಿಯಾ ಪೌಡರ್ ಮತ್ತು ಅಚ್ಚ ಖಾರದ ಪೌಡರ್, ನಿಮಗೆ ಖಾರ ಯಾವ ಥರ ತಿಂತೀರ ನೋಡಿಕೊಂಡು ನೀವು ಖಾರ ಪುಡಿನ ಆ್ಯಡ್ ಮಾಡ್ಕೊಳ್ಳಿ. ಸೊ ನಾವು ಜಾಸ್ತಿನೇ ಖಾರ ತಿನ್ನೋದು, ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ಖಾರ ನಾನು. ಸೊ ಈ ಹಂತದಲ್ಲಿ ಒಂದು 2 ನಿಮಿಷ ಖಾರ ಹಾಕಿದ ಮೇಲೆ 2 ನಿಮಿಷ ಬೇಯಿಸಿ ಸಾಕು. ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳಿ ಅದು ಒಗ್ಗರಣೆ.
ಇದಾದಮೇಲೆ ನಾನು ಹೇಳಿದ್ನಲ್ಲ, ಸೊ ಬೇಳೆದು ಅದನ್ನು ಈ ಥರ ರೆಡಿ ಮಾಡ್ಕೊಂಡಿದ್ದೆ ನಾನು ಸ್ಪೂನಿಲೇ, ಅದನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಇವಾಗ ಹಾಕಿದಾದಮೇಲೆ ನಿಮಗೆ ಇದು ನಾನು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನ ನೆನೆ ಇಟ್ಕೊಂಡಿದ್ದೆ. ಸೊ ಅದನ್ನು ಕಿವುಚ್ಕೊಂಡು ಅದ್ರದ್ದು ನಿಮ್ಮ ಹುಣಸೆ ರಸನೂ ಇದಕ್ಕೆ ಹಾಕಿದ್ದೀನಿ. ಸೊ ಈ ಹಂತದಲ್ಲಿ ನೀವು ನೀರು ಎಷ್ಟು ಬೇಕು ನೋಡಿಕೊಂಡು, ನಿಮಗೆ ಗಟ್ಟಿಯಾಗಿ ಸಾಂಬಾರು ಬೇಕಂದರೆ ಗಟ್ಟಿ ಥರ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಸ್ವಲ್ಪ ನೀರು ಥರ ಬೇಕಂತಂದರೆ ಸೊ ಅದನ್ನು ಹಾಕ್ಕೋಬೋದು, ನೀರನ್ನು ಹಾಕ್ಕೋಬೋದು. ಹಾಕ್ಕೊಂಡು ನನಗೆ ಇಷ್ಟು ಸಾಕು ಈ ಹಂತದಲ್ಲಿದ್ದರೆ. ಇದಕ್ಕೆ ಇವಾಗ ನಾನು ಮನೇಲೇ ಮಾಡಿದಂಥ ಸಾಂಬಾರು ಪೌಡರ್ನ ಹಾಕ್ತಾಯಿದ್ದೀನಿ. ಇದನ್ನು ನಾವು ಮನೇಲೇ ಮಾಡಿರೋದು. ನೆಕ್ಸ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ ಯಾವ ಥರ ಸಾಂಬಾರು ಪುಡಿ ಮಾಡೋದು ಅಂತ ಹೇಳಿ. ಸೊ ಅದು ಹಾಕಿ ಒಂದು 2 ನಿಮಿಷ ಉಪ್ಪು ಹಾಕಿ 2 ನಿಮಿಷ ಕುದಿಯೋದಕ್ಕೆ ಬಿಟ್ಬಿಡೋಣ. ಇವಾಗಿಲ್ಲಿ ಕೊಬ್ಬರಿನ ಬಿಡಿಸ್ಕೊಳ್ಳೋಣ ಕಾಯಿಂದ. ನಾನು ಇದೇ ಥರನೇ ಕೊಬ್ಬರಿ ಬಿಡಿಸೋದು. ಸೊ ಈ ಥರ ಎಲ್ಲ ಒಂದೊಂದಾಗಿ ಚಿಕ್ಕ ಚಿಕ್ಕ ಹೋಳುಗಳನ್ನ ಅದರಲ್ಲೇ ಕಟ್ ಮಾಡಿ ಕಟ್ ಮಾಡಿ ಸೈಡಿಗೆ ಹಾಕ್ಕೊಳ್ತಾ ಇದ್ದೀನಿ. ಅಮಾವಾಸ್ಯೆಗೆ ಅಂಥೇಳಿ ಕಾಯಿ ಒಡೆದಿರೋದಿದು. ಸೊ ಇದನ್ನೇ ತೊಗೊಂಡು ಇವಾಗ ಚಟ್ನಿ ಮಾಡ್ತಾ ಇರೋದು, ಇದರಲ್ಲೇ ಬಿಡಿಸ್ಕೋತೀನಿ. ಇನ್ನೊಂದು ಏನಂತಂದರೆ, ಚಟ್ನಿ ಮಾಡುವಾಗ ಕ್ಲಿಪ್ ಮಿಸ್ ಆಗೋಗ್ಬಿಟ್ಟಿದೆ, ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂಥೇಳಿ. ಸೊ ಈ ಚಟ್ನಿಗೆ ಬಂದುಬಿಟ್ಟು ನಾನು ಕೊಬ್ಬರಿ ಮತ್ತು ಒಂದು 2 ಬೆಳ್ಳುಳ್ಳಿ ಮತ್ತು ಜೀರಿಗೆ, ಹಸಿರು ಮೆಣಸಿನ್ಕಾಯಿ ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ, ಸ್ವಲ್ಪ ಕಡಲೆ ಬೀಜ, ಅದೇ ಶೇಂಗಾ ಬೀಜ ಮತ್ತು ಸ್ವಲ್ಪ ಪುಟಾಣಿ ಮತ್ತು ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಹುಣಸೆ ಹಣ್ಣು. ಸೊ ಇದನ್ನೆಲ್ಲ ಹಾಕಿ ಮಿಕ್ಸಿ ಮಾಡ್ಕೊಂಡಿಟ್ಟಿದ್ದೆ ನಾನು ಆಲ್ರೆಡಿ. ಸೊ ಅದು ನನಗೆ ಮಿಸ್ ಆಗಿದ್ದಕ್ಕೆ ವಿಡಿಯೋ ಕ್ಲಿಪ್ಪಲ್ಲಿ ಹಾಕೋಕ್ಕಾಗಲಿಲ್ಲ. ಅದು ನಾನು ಆನ್ ಮಾಡಿ ಇಟ್ಟಿದ್ದೀನಿ ಫೋನು, ಬಟ್ ಅದು ವಿಡಿಯೋ ಪ್ಲೇಯರ್ ಬಟನ್ನೇ ಹಾಕಿಲ್ಲ, ಹಾಗೇ ಆನ್ ಮಾಡಿ ಆನ್ ಹಾಗೆ ಇಟ್ಬಿಟ್ಟಿದ್ದೀನಿ. ಸೊ ಅದು ಆಗ್ತಾಯಿದೆ ಅಂತಲೇ ನಾನು ಮಾಡ್ತಾನೇ ಇದ್ದೀನಿ, ಮಾಡ್ತಾಯಿದ್ದೀನಿ. ಸೊ ಅದು ಒಂದು ಮಿಸ್ ಆಗಿದೆ ಅಷ್ಟೇ. ಕೊಬ್ಬರಿ ಮತ್ತು ಆಮೇಲೆ ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಹಸಿರು ಮೆಣಸಿನ್ಕಾಯಿ ಮತ್ತು ಶೇಂಗಾ ಬೀಜ, ಸ್ವಲ್ಪ ಪುಟಾಣಿ, ಸ್ವಲ್ಪನೇ ಸ್ವಲ್ಪ ಹುಣಸೆಹಣ್ಣು. ಸೊ ಇದನ್ನೆಲ್ಲ ಹಾಕಿ ಮಿಕ್ಸಿ ಮಾಡಿಕೊಂಡ್ರೆ ನಮ್ಮ ಚಟ್ನಿ ರೆಡಿ ಆಗುತ್ತೆ. ಅದಕ್ಕೆ ಒಗ್ಗರಣೆ ಹಾಕ್ಕೋಬೇಕು. ಒಗ್ಗರಣೆ ಕ್ಲಿಪ್ ಇದೆ, ನಾನು ಅದನ್ನು ತೋರಿಸ್ತೀನಿ ನಿಮಗೆ ಏನೇನು ಹಾಕ್ಕೊಂಡಿದ್ದೀನಿ ಅಂಥೇಳಿ. ಸೊ ನನ್ನ ಇಡ್ಲಿ ಬ್ಯಾಟರ್ ರೆಡಿ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸಖತ್ತಾಗಿ ಬಂದಿದೆ. ನಾವು ರವೆ ಇಡ್ಲಿದೇ ಕಲಸಿಟ್ಟಿದ್ದೀವಿ ಅನ್ನೋ ಥರ ಬಂದಿತ್ತು. ಸೊ ಈ ಹಂತದಲ್ಲಿ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇಡ್ಲಿನ ಸ್ಟಾರ್ಟ್ ಮಾಡೋಣ ಇಡ್ಲಿ ಇಡೋದಕ್ಕೆ. ಸೊ ನಮ್ಮದು ಇಡ್ಲಿ ಪಾತ್ರೆಯಲ್ಲಿ ಒಂದು ಗ್ಲಾಸಷ್ಟು ನೀರು ಹಾಕಿ, ಸೊ ಸ್ವಲ್ಪ ಅದಕ್ಕೆ ಹುಣಸೆ ಹಣ್ಣನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕೆ ಹುಣಸೆ ಹಣ್ಣನ್ನ ಹಾಕ್ತಾಯಿದ್ದೀನಿ ಅಂತ ಹೇಳಿದರೆ, ನೋಡಿ, ಹುಣ್ಸೆಹಣ್ಣು ಹಾಕಿದೆ ನಾನು. ಹುಣ್ಸೆಹಣ್ಣು ಹಾಕಲಿಲ್ಲ ಅಂದರೆ ಸೈಡಲ್ಲಿ ಇದು ಜರ್ಮನಿ ಅಂತಾರಲ್ವ, ಅದೇನಂತಾರೆ ಗೊತ್ತಿಲ್ಲ, ಅದು ಸೈಡೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಹುಣ್ಸೆಹಣ್ಣು ಹಾಕಿದ್ರೆ ಅದೇನೂ ಆಗೋದಿಲ್ಲ, ಕ್ಲೀನಾಗಿರುತ್ತೆ ಪಾತ್ರೆ ಮಾತ್ರ. ಸೊ ಇವಾಗ ನಮ್ಮದು ಚಿಕ್ಕ ಚಿಕ್ಕದು ಇಡ್ಲಿ ಪ್ಲೇಟ್ನ ತೊಗೊಂಡು ಅದರಲ್ಲಿ ಒಂದರಲ್ಲಿ 4 ಆಗುತ್ತೆ. ಸೊ ಆ ಥರ 4 ಸೆಟ್ ಇದೆ, ಅಂದರೆ 16 ಇಡ್ಲಿ ಒಂದು ಸರಿ ಹಾಕಿದ್ರೆ 16 ಇಡ್ಲಿ ಆಗುತ್ತೆ ನನಗೆ ಬೆಳಗ್ಗೆಗೇ. ಸೊ ಇಡ್ಲಿ ಹಾಕಿ ರೆಡಿ ಮಾಡಿ ಪಾತ್ರೆಗೆ ಹಾಕಿಬಿಟ್ಟೆ. ಸೊ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಅದನ್ನು ಸ್ವಲ್ಪ ಈ ಥರ ತಟ್ಟಿ, ಆ ಥರ ತಟ್ಟಿಬಿಟ್ಟು ಇಡ್ಲಿ ಅಂದರೆ ಸ್ವಲ್ಪ ಅದು ಹರಡ್ಕೊಳ್ಳುತ್ತೆ. ಸೊ ಆವಾಗ ಇಡ್ಲಿ ಹಾಕಿಬಿಟ್ರೆ ನಮ್ಮ ಇಡ್ಲಿಗೆ ರೆಡಿ ಆಗಿಬಿಡುತ್ತೆ. ಅಂದರೆ ಒಂದು 5 ನಿಮಿಷ ಇಡಬೇಕು ಬೇಯಿಸೋದಕ್ಕೆ. ಇಲ್ಲಿ ನೋಡಿ, ಅದೇ ಹೇಳಿದ್ನಲ್ಲ ಚಟ್ನಿಗೆ ಏನು ಒಗ್ಗರಣೆಗೆ ಏನಿಲ್ಲ, ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವು ಅಷ್ಟೇ ಒಗ್ಗರಣೆಗೆ. ಸೊ ಅದನ್ನೇನು ನಾನು ಮಿಕ್ಸಿ ಮಾಡ್ಕೊಂಡಿದ್ನಲ್ವ ಚಟ್ನಿ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಬೇಕಂದರೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ ನಿಮಗೆ. ನನಗೆ ಇಷ್ಟು ಸಾಕು, ಇಷ್ಟು ಈ ಹಂತದಲ್ಲಿ ಇದ್ದರೆ ಸಾಕು ಚಟ್ನಿ ತಿನ್ನೋದಕ್ಕೆ. ಸೊ ಅದು ಚಟ್ನಿನೂ ರೆಡಿ ಆಯಿತು. ಈ ಕಡೆ ಇಡ್ಲಿಗೂ ಬೇಯಿಸೋಕ್ಕಿಟ್ಟಿದ್ದೀನಿ, ಈ ಕಡೆ ಸಾಂಬಾರು ನಮ್ಮದು ರೆಡಿ. ನೋಡ್ಬೋದು ಎಣ್ಣೆ ಎಲ್ಲ ಬಿಟ್ಕೋತಾ ಇದ್ದೇನೆ, ಬಿಟ್ಕೋತಾ ಇದೆ. ಸೊ ಸಾಂಬಾರು ರೆಡಿ, ಈ ಕಡೆ ಚಟ್ನಿನೂ ರೆಡಿ, ಇಡ್ಲಿ ಆಗ್ತಾಯಿದೆ. ಸೊ ಅಲ್ಲಿವರೆಗೂ ನಾನು ಫ್ರೆಶ್ ಅಪ್ ಆಗಿ ಬರಬೇಕು, ಅದು ರೆಡಿ ಆಗಲಿ. ಫ್ರೆಶ್ ಅಪ್ ಆಗಿ ಬಂದು ಇವಾಗ ದೇವ್ರ ಪೂಜೆನ ಮಾಡ್ಕೋತಾ ಇದ್ದೀನಿ. ಅಷ್ಟಿಗೆ ನನ್ನ ಮಗನೂ ರೆಡಿ ಆಗ್ತಾಯಿದ್ದ ಸ್ಕೂಲ್ಗೆ ಅಂಥೇಳಿ. ಮಮ್ಮಿ ರೆಡಿ ಮಾಡ್ತಿರ್ತಾರೆ ಅವ್ರಿಗೆ, ನಾನು ಇದು ಮೇಲೆ ಕೆಲಸ ಎಲ್ಲ ನಾನೇ ಮಾಡ್ಕೊಳ್ಳೋದು. ಅವ್ರು ಎದ್ಬಿಟ್ಟು ನನ್ನ ಮಗನಿಗೆ ರೆಡಿ ಮಾಡಿಸೋದು, ಅವನಿಗೆ ತಿನ್ನಿಸೋದು ಎಲ್ಲ ಅವರೇ ಮಾಡ್ತಾರೆ, ಮಮ್ಮಿನೇ ಮಾಡೋದು. ನಾನಿಲ್ಲಿ ಮೇಲೆ ಎಲ್ಲ ಕೆಲಸ ಮುಗಿಸ್ಕೊಂಡು ಅಷ್ಟೊತ್ತಿಗೆ ದೇವ್ರ ಪೂಜೆನ ಮುಗಿಸ್ಕೊಂಡೆ. ಮಮ್ಮಿ ಮೇಲೆ ಕೆಲಸ ಎಲ್ಲ ಮಾಡಿಕೊಟ್ರು. ಅದೆಲ್ಲ ಮುಗಿಸ್ಕೊಂಡು ಪೂಜೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ನನ್ನ ಮಗನ ಸ್ಕೂಲಿಗೆ ಬಿಟ್ಟು ಬರೋದಕ್ಕೆ ನಾನು ರೆಡಿ ಆಗಿದ್ದೀನಿ. ಅವನಿಗೆ ಸ್ಕೂಲಿಗೆ ಬಿಟ್ಟು ಬಂದಮೇಲೆ ಟಿಫನ್ ಮಾಡಿದ್ರಾಯ್ತು ಅಂಥೇಳಿ ಅವಸರ ಅವಸರವಾಗಿ ಅವನ್ನೂ ಕರ್ಕೊಂಡು ಹೋದೆ. ಸ್ಕೂಲ್ ಬ್ಯಾಗೇ ದೊಡ್ಡದು ಅವನಿಗೆ. ಸ್ಕೂಲ್ ಬ್ಯಾಗಲ್ಲಿ ಸಿಕ್ಕಾಪಟ್ಟೆ ಬುಕ್ಸ್ಗಳನ್ನ ಹಾಕ್ಕೊಂಡ್ಬಿಟ್ಟಿರ್ತಾನೆ. ಟೈಮ್ ಟೇಬಲ್ ಪ್ರಕಾರ ತೊಗೊಂಡು ಹೋಗಪ್ಪ ಅಂತಂದರೆ, ಇಲ್ಲ ನಂಗೆ ಅಷ್ಟು ಇಡು ಮಮ್ಮಿ ಅಂತ ಹೇಳ್ತಾನೆ. ಆಯ್ತಪ್ಪ ನಾನು ತಾನೇ ತರೋದು ಹೋಗು ಅಂತೇಳಿ ಅಷ್ಟೇ ಅಲ್ಲೇ ಮಾತ್ರ ಕೊಡ್ತೀನಿ ನಾನು ಒಂದೆರಡು ಹೆಜ್ಜೆಗೆ ಬ್ಯಾಗು. ಸೊ ನಾನೇ ತೊಗೊಂಡು ಬರ್ತೀನಿ, ಹೋಗೋವಾಗ ಮಮ್ಮಿ ಕರ್ಕೊಂಡು ಹೋಗ್ತಾರೆ. ನೋಡಿ ಹೋಗ್ತಾ ಇದ್ದಾನೆ. ಸೊ ಅವನ್ನ ಬಿಟ್ಟು ಬಂದೆ ಸ್ಕೂಲ್ಗೆ. ಅವ್ನು ಬಿಟ್ಟು ಬಂದು ವಾಪಸ್ ಮನೆಗೆ ಬರೋ ಅಷ್ಟರಲ್ಲಿ ನನ್ನ ಮಗ, ಚಿಕ್ಕ ಮಗನೂ ರೆಡಿ ಮಾಡಿದರು ಮಮ್ಮಿ, ಅವನನ್ನು ಸ್ಕೂಲಿಗೆ ಕಳಿಸ್ಬೇಕಂತೇಳಿ. ಸ್ಕೂಲಿಗೆ ಅಂದರೆ ಅವನಿಗೆ ಅಲ್ಲೇ ಅಂಗನವಾಡಿಗೆ ಕಳಿಸೋದು ಫ್ರೆಂಡ್ಸ್, ಸ್ಕೂಲಿಗೆ ಅಂದ್ರೂ. ನೋಡಿ ಎದ್ಬಿಟ್ಟು ಒಂದು ಸಣ್ಣ ಕ್ಲಿಪ್ ಇತ್ತು, ಸೊ ಅದನ್ನೇ ಹಾಕಿದ್ದೀನಿ. ನಾನು ಎದ್ಬಿಟ್ಟು ನೋಡಿ ಹೇಗೆ ಮಾಡ್ತಾಯಿದ್ದಾನೆ. ಗುಡ್ ಮಾರ್ನಿಂಗ್ ಮಮ್ಮಿ ಅಂತ ಹೇಳ್ತಾ ಇದ್ದಾನೆ. ನನ್ನ ಮಗನ ಸ್ಕೂಲಿಗೆ ಬಂದ ಮೇಲೆ ಹಿಡಿದಿರೋ ಕ್ಲಿಪ್ ಇದು.
ನೋಡಿ ಹೇಗೆ ತುಂಬಾ ಜೋರಿದ್ದಾನೆ ಅವನು. ತುಂಬ ಅಂದರೆ ತುಂಬ ಹಠ ಮಾಡ್ತಾನೆ ಎಲ್ಲದಕ್ಕೂ. ಸೊ ಅವನು ಬಂದ ಮೇಲೆ ಸ್ವಲ್ಪ ಅವನ ಜೊತೆ ಆಟ ಆಡಿಕೊಂಡು ನಾನು ಟಿಫನ್ ಮಾಡೋದಕ್ಕಂತ ಹೋದೆ. ಸೊ ನೋಡ್ಬೋದು ನನ್ನ ಇಡ್ಲಿ ಹೇಗೆ ರೆಡಿಯಾಗಿದೆ ಅಂತ ಹೇಳಿ. ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್ ಮಾತ್ರ. ತಿಂತಾ ಇದ್ದರೆ ಪದೇ ಪದೇ ತಿನ್ಬೇಕು ಅನಿಸ್ತಾ ಇತ್ತು. ಸೊ ಅಷ್ಟು ಚೆನ್ನಾಗಿ ಬಂದಿದೆ. ನೋಡ್ಬೋದು, ಇದು ನಾರ್ಮಲ್ ರವಾ ಇಡ್ಲಿನೇ ಅಂದ್ಕೋಬೋದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಬಂದಿದೆ. ಹದದಲ್ಲಿ ಒಂದು ಹದದಲ್ಲಿ ನಾವೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ಸೊ ಈ ಥರ ಬರುತ್ತೆ. ಕಲರು ಅದೇ ಥರ ಬಂದಿದೆ. ಮತ್ತು ಎಷ್ಟು ಮೆತ್ತಗೆ ಬಂದಿದೆ ಅಂದರೆ ಬಾಯಲ್ಲಿಟ್ಟರೆ ಕರಗುವ ಆ ಥರ. ಅದು ಹೇಳ್ತಾರಲ್ಲ, ಸಿಗುತ್ತಲ್ಲ ಹೋಟೆಲಲ್ಲಿ ಮಲ್ಲಿಗೆ ಇಡ್ಲಿ ಅಂತ ಸಿಗುತ್ತೆ ನಮ್ಮೂರ ಕಡೆ, ಅದು ಬೇರೆ. ಮತ್ತು ನಾರ್ಮಲ್ ರವಾ ಇಡ್ಲಿ ಬೇರೆ, ಮಲ್ಲಿಗೆ ಇಡ್ಲಿ ಅಂತ ಸಿಗುತ್ತೆ ಫ್ರೆಂಡ್ಸ್. ಆ ಥರ ಮಲ್ಲಿಗೆ ಇಡ್ಲಿ ಥರನೇ ಆಗಿತ್ತಿದು. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.